ಹಾಯ್, ಎಲ್ಲರಿಗೂ ನಮಸ್ಕಾರ. Welcome back to Journey with Raviraj YouTube channel. ಇವತ್ತು ಏತ ನೀರಾವರಿ ಯೋಜನೆ ಅಡಿಯಲ್ಲಿ ಒಂದು ಪಂಪ್ ಹೌಸ್ ಇದೆ. ಆ ಪಂಪ್ ಹೌಸಿಂದ ಸುಮಾರು 22 ಕೆರೆಗಳಿಗೆ ನೀರು ಸರಬರಾಜು ಆಗುತ್ತೆ. ಆ ಒಂದು ಪಂಪ್ ಹೌಸ್ನ ವಿಡಿಯೋ ಮಾಡಿ ನಿಮಗೆ ಆ ಪಂಪ್ ಹೌಸ್ ಪ್ರೋಸೆಸ್ ಹೇಗಿದೆ ಅಂತ ತೋರ್ಸೋಣ ಅಂತ ಹೊರಟಿದ್ದೀನಿ. ಬನ್ನಿ, ಆ ಪಂಪ್ ಹೌಸ್ನ ಪ್ರೋಸೆಸ್ಸು ಮತ್ತು ಹಾಗೆ ಇದು ಅಂದರೆ ನೀರನ್ನ ಯಾವ ಥರ ಸರಬರಾಜು ಮಾಡುತ್ತೆ ಕೆರೆಗಳಿಗೆ ಅಂತ ಹೇಳೋಣ. ಮತ್ತು ಇದನ್ನು ಜಾಕ್ವಾಲ್ ಅಂತಲೂ ಸಹ ಕರೀತಾರೆ ಇಲ್ಲಿನ ಜನಗಳು. ಇಲ್ಲೇ ನಮ್ಮ ಮನೆಯಿಂದ ಕೇವಲ 3 ಕಿಲೋಮೀಟ್ರ್ ಇದೆ, ಅಲ್ಲಿಗೆ ಹೊರಟಿದ್ದೀವಿ ನಾವು. ಹಾಗೆ ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಂದುವರ್ಸೋಣ ಬನ್ನಿ. ಇದೇ ನೋಡಿ ಜಾಕ್ವಾಲ್, ಕರ್ನಾಟಕ ನೀರಾವರಿ ನಿಗಮ ನಿಯಮಿತ ಜಲಸಂಪನ್ಮೂಲ ಇಲಾಖೆ 22 ಕೆರೆಗಳನ್ನು ತುಂಬಿಸುವ ರಾಜನಹಳ್ಳಿ ಏತ ನೀರಾವರಿ ಯೋಜನೆ, ಜಾಕ್ವಾಲ್ cum pump house number 2. Number 1 ಎಲ್ಲಿದೆ? ಇದು ನಂಬರ್ 1 ಜಾಕ್ವಾಲ್ ಹರಿಹರದಲ್ಲಿದೆ. ಇಲ್ಲಿ ನಂಬರ್ 2 ಜಾಕ್ವಾಲ್ ಇದೆ. ಇದೆಲ್ಲ ಅದು ವಾಲ್ ಜಾಕ್ವಾಲ್ ಅಂದ್ರೆ ಅದಕ್ಕಂತಾರೆ ಜಾಕ್ವಾಲ್ ಅಂತ. ಏ, ತುಂಬಿಟ್ಟಿದೆ ಇಲ್ಲಾಗ ಆಲ್ರೆಡಿ. ಇದೆ ನೋಡಿ, ಹರಿಹರದ ತುಂಗಭದ್ರಾ ನೀರಿಂದ ಬರುವಂತ ಈ ನೀರಿದು. ಅಲ್ಲಿಂದ ಎಷ್ಟು ಕಿಲೋಮೀಟರ್ ಇದೆ ಇಲ್ಲಿ? 30 ಕಿಲೋಮೀಟರ್ ಆಗತ್ತಲ್ಲ? 30-35 ಕಿಲೋಮೀಟರ್ ಆಗತ್ತ? 50 ಕಿಲೋಮೀಟರ್ ಆಗತ್ತ? ಏ, 30 ಕಿಲೋಮೀಟರ್ ಆಗತ್ತಲ್ಲಿ. ಹಾಂ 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 35ರಿಂದ 40 ಕಿಲೋಮೀಟರ್ ನೀರು ಇಲ್ಲಿಗೆ ಬರುತ್ತೆ ನೋಡಿ. ಇದು ತುಂಗಭದ್ರಾ ನದಿಯ ನೀರು. ಅವು ದೊಡ್ಡ ವಾಲ್ಗಳು ಅವು.
ಇದು ಪಂಪ್ ಹೌಸ್. ಇಲ್ಲಿ ನೋಡಿ, ಮೂರು ಹೆವಿ ಮೋಟ್ರುಗಳು ಇದಾವೆ ಇಲ್ಲಿ. ಈ ಮೋಟ್ರುಗಳೇನಿದಾವೆ, ಈ ನೀರನ್ನು ಪಂಪ್ ಮಾಡುತ್ತೆ.
ಮೂರು ಮೋಟ್ರುಗಳಿದಾವಲ್ಲ, ಮೂರಿದಾವ
ಇಲ್ಲಿ ಬ್ಯಾಕಲ್ಲಿದೆ ನೀರು, ಅದನ್ನೇನು ಮಾಡುತ್ತೆ, ಇಲ್ಲಿಂದ ಪಂಪ್ ಮಾಡುತ್ತೆ ಜೋರಾಗಿ. ಅದನ್ನು ನಿಮ್ಗೆ ತೋರಿಸ್ತೀನಿ ಎಲ್ಲಿಂದ ಹೋಗುತ್ತೆ ಅಂತ ಹೇಳ್ಬಿಟ್ಟು. ಬನ್ನಿ.
ನೋಡಿ. ನೀರಿಂದ ಅಲ್ಲಿ ಮೋಟ್ರ್ ಇದಾವಲ್ಲ, ಆ ಮೋಟ್ರಿಂದ ನೀರು ಈ ಕಡೆ ಬಂದು ಈ ಪೈಪಲ್ಲಿ ಬಂದು ಈ ಒಂದು ದೊಡ್ಡ ಪೈಪಿಗೆ ಸೇರುತ್ತೆ ಎಲ್ಲ ಆ ಕಡೆಯಿಂದ. ಪ್ರತಿಯೊಂದು ಮೋಟ್ರಿಗೂ ಇದಿದಾವಲ್ಲ ಕೆಳಗಡೆ ನೋಡಿ, ಒಂದೊಂದು ಮೋಟ್ರಿಗೆ ಒಂದೊಂದು ಪೈಪ್ ಇದೆ. ಇದು ಒಂದು ಮೋಟ್ರಿಂದ ಒಂದು ಪೈಪು, ಇದು ಒಂದು ಮೋಟ್ರಿನ ಪೈಪು, ಹಾಗೆ ಅಲ್ಲೊಂದಿದೆ ನೋಡಿ, ಅಲ್ಲೊಂದು ಮೋಟ್ರಿನ ಒಂದು ಪೈಪು. ಈಗ ಪ್ರತಿಯೊಂದು ಮೋಟ್ರಿನ ಪೈಪ್ ಏನಿದೆ, ನೀರು ಬಿಡ್ತಾರಲ್ಲ ಮೋಟ್ರ್ ಸ್ಟಾರ್ಟ್ ಮಾಡಿದಾಗ ಈ ದೊಡ್ಡ ಪೈಪಿಗೆ ಬಂದು ಸೇರ್ಕೊಳ್ಳುತ್ತೆ ನೀರು. ಈ ದೊಡ್ಡ ಪೈಪಿಗೆ ಬಂದು ಸೇರ್ಕೊಂಡು ನೀರು ಈಗ ನೋಡಿ ಇಲ್ಲಿ ಬಂದು ಇಲ್ಲಿ ಕೆಳಗಡೆ ಹೋಗುತ್ತೆ. ಈ ಒಂದು ಪೈಪ್ನಿಂದ ಹೋಗುತ್ತೆ ನೋಡಿ, ದೊಡ್ಡದೊಂದು ಪೈಪ್ ಇದೆ ಇದು, ಮೆಟಲ್ ಪೈಪ್ ಅಲ್ಲ ಇದು, ಮೆಟಾಲಿಕ್ ಪೈಪ್ ದೊಡ್ಡದಿದೆ. ಅದರಿಂದ ಸೀದಾ 22 ಕೆರೆಗಳಿಗೆ ನೀರು ಹೋಗುತ್ತೆ ಇಲ್ಲಿಂದ ನೋಡಿ. ಹಾಗೆ ಅದಕ್ಕೆ ಇಲ್ಲೆಲ್ಲ ಪವರ್ ಇಲ್ಲೇ ಸಪ್ಲೈ ಆಗುತ್ತೆ ನೋಡಿ. ಇಲ್ಲಿ ದೊಡ್ಡ ಪವರ್ ಪ್ಲಾಂಟ್ ಇದೆ ಇಲ್ಲಿ, ಇಲ್ಲಿಂದ ಪವರ್ ಪ್ಲಾಂಟ್ ಸಪ್ಲೈ ಆಗುತ್ತೆ ಆ ಮೋಟ್ರುಗಳಿಗೆಲ್ಲ. ಇದೇ ಜಾಕ್ವಾಲ್ ನೋಡಿ. ಮೇಲ್ಗಡೆ ಒಂದು ಟ್ಯಾಂಕ್ ಮಾಡಿದ್ದಾರೆ, ಅದು ಏನಕ್ಕಂತ ಗೊತ್ತಿಲ್ಲ, ಬಟ್ ಅಲ್ಲಿಗೆ ನೀರು ಬಿಡ್ತಾರಂತೆ. ಅಲ್ಲಿಂದ ನೀರು ಬಿಟ್ಟು ಫೋರ್ಸಾಗಿ ಕೆಳಗಡೆ ಬಿದ್ದರೆ ಫೋರ್ಸಾಗಿ ಹೋಗುತ್ತಂತ ಒಂದು ಕಾರಣಕ್ಕೆ ಮಾಡಿದಾರಂತಂದ್ರೆ ಅದೇನು ಮೇಲೆ ಹತ್ಲಿಕ್ಕೆ ಆಗಲ್ಲ ಇವಾಗ. ಇಲ್ಲಿಂದ ಜೋರಾಗಿ ಬಿದ್ದು ಹಿಂಗೋಗಿ ಹಿಂಗೆ ಬರ್ತಲ್ಲ, ಇಲ್ಲಿಂದ ಹೋಗುತ್ತೆ ಇಲ್ಲಿ. ಅದೇ ಕನೆಕ್ಷನ್ ಮಾಡಿರ್ಬೇಕಲ್ಲ, ಅಲ್ಲಿಂದ ಅದಕ್ಕೆ ಬಂದಿರ್ಬೇಕಿದೆ.
ಇದು ಏನೋ ಇಲ್ಲ, ವರ್ಕ್ ಮಾಡ್ತಾ ಇಲ್ಲ ಇದು.
ಇದು ವರ್ಕೇ ಮಾಡ್ತಿಲ್ಲ ನಾನು.